ಇಡೀ ರಾಜ್ಯದಲ್ಲಿ ಸಣ್ಣ ವ್ಯಾಪಾರಸ್ಥರಿಗೆ ಈ ತೆರಿಗೆ ಇಲಾಖೆ ಕೊಟ್ಟಿರುವಂತಹ ನೋಟಿಸ್ನಿಂದ ಸಣ್ಣ ವ್ಯಾಪಾರಸ್ಥರೆಲ್ಲ ದಂಗಾಗಿ ಹೋಗಿದ್ದಾರೆ. ಇದೇ ಕಾರಣಕ್ಕೆ ಬಂದ್ ಮಾಡ್ತೀವಿ, ಹೋರಾಟ ಮಾಡ್ತೀವಿ ಅಂತಿದ್ದಾರೆ. ಹಾಗಾಗಿ ಬೆಂಗಳೂರಿನ ಜನಕ್ಕೆ ಎರಡು ದಿನಗಳ ಕಾಲ ಹಾಲ್ ಸಿಗೋದು ಡೌಟ್ ಅಂತ ಹೇಳಲಾಗ್ತಾ ಇದೆ. ಇಂದಿನಿಂದ ಮೂರು ದಿನಗಳ ಕಾಲ ಹಾಲ್ ಸಿಗೋದು ಡೌಟ್ ಅಂತ, ಎರಡು ದಿನ ಅಲ್ಲ ಮೂರು ದಿನ. ಟ್ಯಾಕ್ಸ್ ನೋಟಿಸ್ ವಿರುದ್ಧ ವರ್ತಕರು ತಿರುಗಿ ಬಿದ್ದಿರುವ ಹಿನ್ನೆಲೆ ಇಂದು ಮತ್ತು ನಾಳೆ ಕಪ್ಪು ಪಟ್ಟಿ ಕಟ್ಕೊಂಡು ಹೋರಾಟ ಮಾಡೋದಕ್ಕೆ ನಿರ್ಧಾರ ಮಾಡಿದ್ದಾರೆ. ಬೇಕರಿ, ಕಾಂಡಿಮೆಂಟ್ಸ್, ಸಣ್ಣ ಪುಟ್ಟ ವ್ಯಾಪಾರಿಗಳಿಂದ ಈ ಪ್ರತಿಭಟನೆ ಆಗುತ್ತೆ. ಪ್ರತಿಭಟನೆಗೆ ನಂದಿನಿ ಬೂತ್ ಮಾಲೀಕರು ಕೂಡ ಕೈ ಜೋಡಿಸೋ ಸಾಧ್ಯತೆ ಇರೋದ್ರಿಂದ ಹಾಲ್ ಸಿಗೋದು ಡೌಟ್. ಕಮರ್ಷಿಯಲ್ ಟ್ಯಾಕ್ಸ್ ಗೊಂದಲದಿಂದಾಗಿ ಈ ಹೋರಾಟದ ಹಾದಿಯನ್ನ ವ್ಯಾಪಾರಸ್ಥರು ತುಳಿತಿದ್ದಾರೆ. ಬಂದ್ ಹಿನ್ನೆಲೆ ವ್ಯಾಪಾರಿಗಳಿಂದ ಅಂಗಡಿ ಮುಂದೆ ಬೋರ್ಡ್ ಅನ್ನ ಕೂಡ ಹಾಕಲಾಗಿದೆ ಅಂತೆ. ಇಪ್ಪತ್ತೈದರಂದು ಬಂದ್ ಅಂತ ಬೋರ್ಡ್ ಹಾಕಿದ್ದಾರೆ ಆಲ್ರೆಡಿ ವ್ಯಾಪಾರಸ್ಥರು. ಹಾಲು ಹಾಗೂ ಹಾಲಿನ ಉತ್ಪನ್ನ ಮಾರಾಟ ಇಲ್ಲ ಅನ್ನುವಂತಹ ಬೋರ್ಡ್ಗಳು ಬಹುತೇಕ ಅಂಗಡಿಗಳ ಮುಂದೆ ನೋಡೋದಕ್ಕೆ ಸಿಗ್ತಾ ಇದೆ. ಹಾಗಾದ್ರೆ ಹೇಗೆ ಬಂದ್ ನಡೆಯುತ್ತೆ, ಹೆಂಗೆ ಹೋರಾಟ ಮಾಡ್ತಾರೆ, ಈ ಕುರಿತು ನಮ್ಮ ಪ್ರತಿನಿಧಿ ಚರಣ್ ಒಂದು ಪ್ರತ್ಯಕ್ಷ ವರದಿ ಕೊಟ್ಟಿದ್ದಾರೆ, ನೋಡ್ಕೊಂಡು ಬರೋಣ.
ವಾಣಿಜ್ಯ ತೆರಿಗೆ ಇಲಾಖೆ ನೀಡಿರುವಂತಹ ನೋಟಿಸ್ನಿಂದಾಗಿ ವ್ಯಾಪಾರಿಗಳು ಕಂಗಾಲಾಗಿದ್ದಾರೆ. ಒಂದೆಡೆ ಕಾರ್ಮಿಕ ಪರಿಷತ್ ಇಂದಿನಿಂದ ಪ್ರತಿಭಟನೆಯನ್ನ ಹಮ್ಮಿಕೊಳ್ಳಲಿಕ್ಕೆ ಕೂಡ ಸಿದ್ಧತೆಯನ್ನ ನಡೆಸಿರುವಂತದ್ದು. ಪ್ರಮುಖವಾಗಿ ಬೇಕರಿಗಳಲ್ಲಿ ಇಂದಿನಿಂದ ಹಾಲಿನ ಉತ್ಪನ್ನಗಳನ್ನ ಮಾರಾಟ ಮಾಡೋದಿಲ್ಲ ಅಂತ ಹೇಳಿ ವ್ಯಾಪಾರಿಗಳು ನಿರ್ಧಾರವನ್ನ ಮಾಡಿರ್ಬೋದು. ಆ ಉಳ್ಳಾಲದಲ್ಲಿರುವಂತಹ ಗುರು ಕ್ಯಾಂಡಿಮೆಂಟ್ಸ್ ನಲ್ಲಿ ಒಂದು ಬೋರ್ಡ್ ಅನ್ನ ಕೂಡ ಅಳವಡಿಕೆ ಮಾಡಿರುವಂತದ್ದು. ಕರ್ನಾಟಕ ಸರ್ಕಾರ ತೆರಿಗೆ ಇಲಾಖೆಯಿಂದ ನೀಡುತ್ತಿರುವ ಕಿರುಕುಳದಿಂದಾಗಿ ಸರ್ಕಾರದ ಅಧೀನದಲ್ಲಿರುವ ನಂದಿನಿ ಹಾಲಿನ ಉತ್ಪನ್ನಗಳನ್ನು ಮಾರಾಟ ಮಾಡಲು ಆಗೋದಿಲ್ಲ, ಅದು ಎಲ್ಲಿಯವರೆಗೆ ಅನಿರ್ದಿಷ್ಟಿತ ಅವಧಿಯವರೆಗೆ ಕೂಡ ಯಾವುದೇ ರೀತಿಯಾದಂತಹ ಒಂದು ಮಾರಾಟವನ್ನ ಮಾಡೋದಿಲ್ಲ ಅಂತ ಹೇಳಿ, ಅದರ ಜೊತೆ ಜೊತೆಗೆ ಇಪ್ಪತ್ತೈದನೇ ತಾರೀಕಿನಂದು ಅಂಗಡಿಯನ್ನ ಸಂಪೂರ್ಣವಾಗಿ ಮುಚ್ಚುವಂತಹ ಒಂದು ಬೋರ್ಡ್ ಅನ್ನ ಕೂಡ ಹಾಕಿರುವಂತದ್ದು. ಪ್ರಮುಖವಾಗಿ ವಾಣಿಜ್ಯ ತೆರಿಗೆ ಇಲಾಖೆಯ ಒಂದು ನೋಟಿಸ್ ಏನಿದೆ, ಒಂದೆಡೆ ವ್ಯಾಪಾರಿಗಳನ್ನ ಕಂಗಾಲು ಮಾಡಿದ್ರೆ ಮತ್ತೊಂದೆಡೆ ಗ್ರಾಹಕರನ್ನ ಕೂಡ ಕನ್ಫ್ಯೂಸ್ ಮಾಡ್ತಾ ಇದೆ. ಇಲ್ಲಿಯವರೆಗೆ ಯು ಪಿ I ಅನ್ನ ಮಾಡ್ತಿದ್ದಂತಹ ವ್ಯಾಪಾರಿಗಳ ವ್ಯಾಪಾರಿಗಳೇನಿದ್ರು ಮತ್ತೆ ಗ್ರಾಹಕರೇನಿದ್ರು ಈಗ ನಗದು ವ್ಯವಹಾರವನ್ನ ಮಾಡುವಂತಹ ಪರಿಸ್ಥಿತಿ ಕೂಡ ನಿರ್ಮಾಣ ಆಗಿರುವಂತದ್ದು. ಪ್ರಮುಖವಾಗಿ ನಗರದ ಎಲ್ಲಾ ಬೇಕರಿಗಳಲ್ಲಿ ಈ ಒಂದು ನಗದು ವ್ಯಾಪಾರ ಮಾಡಿ ಅಂತ ಹೇಳಿ ವ್ಯಾಪಾರಿಗಳು ಮನವಿಯನ್ನ ಮಾಡ್ತಾ ಇದ್ದಾರೆ. ಪ್ರಮುಖವಾಗಿ ಇಂದಿನಿಂದ ಈ ಒಂದು ಪ್ರತಿಭಟನೆ ಆರಂಭ ಆಗಿರೋ ಹಿನ್ನೆಲೆಯಲ್ಲಿ ಎಲ್ಲಾ ಅಂಗಡಿಗಳಲ್ಲಿ ಅಂತ ಹೇಳಿದ್ರೆ ಬೇಕರಿಗಳು ಮತ್ತೆ ಕ್ಯಾಂಡಿಮೆಂಟ್ಸ್ ಗಳೇನಿದೆ, ಎಲ್ಲಿ ಟೀ ಕಾಫಿಗಳು ಸಿಗ್ತಾ ಇತ್ತು ಆ ಒಂದು ಟೀ ಕಾಫಿಗಳು ಸಿಗುವಂತಹ ಜಾಗದಲ್ಲಿ ಇವತ್ತು ಬ್ಲ್ಯಾಕ್ ಟೀ ಮತ್ತೆ ಬ್ಲ್ಯಾಕ್ ಕಾಫಿ ಸಿಗ್ತಾ ಇರುವಂತದ್ದು. ನಂದಿನ ನಂದಿನಿ ಹಾಲಿನ ಉತ್ಪನ್ನಗಳೇನಿದೆ ಅದು ಯಾವುದು ಕೂಡ ಸಿಗ್ತಾ ಇಲ್ಲ. ಗಮನಿಸ್ತಾ ಇರ್ಬೋದು, ಹಾಲಿನ ಉತ್ಪನ್ನಗಳು ಯಾವುದು ಇಲ್ಲ, ಎಲ್ಲ ಬ್ಲ್ಯಾಕ್ ಟೀ ಮತ್ತೆ ಬ್ಲ್ಯಾಕ್ ಕಾಫಿಗಳು ಮಾತ್ರ ಮಾರಾಟವನ್ನ ಮಾಡ್ತಾ ಇದ್ದಾರೆ. ಇದರಿಂದಾಗಿ ಒಂದೆಡೆ ಟೀಯನ್ನ ಸವಿಬೇಕು, ಕಾಫಿಯನ್ನ ಸವಿಯಬೇಕು ಅಂತ ಬಂದಿರುವಂತಹ ಗ್ರಾಹಕರಿಗೆ ಕೂಡ ಒಂದೆಡೆ ಶಾಕ್ ಎದುರಾಗಿರುವಂತದ್ದು. ಇದರ ಜೊತೆಗೆ ಇದನ್ನ ಹಾಲಿನ ಉತ್ಪನ್ನಗಳನ್ನ ಅನಿರ್ದಿಷ್ಟಿತ ಅವಧಿಯವರೆಗೂ ಯಾವಾಗ ತೆರಿಗೆ ಇಲಾಖೆ ಉತ್ತರವನ್ನು ನೀಡುತ್ತೋ ಅಲ್ಲಿಯವರೆಗೆ ಕೂಡ ನಾವು ಯಾವುದೇ ರೀತಿಯಾಗಿ ರೆಸ್ಪಾನ್ಸ್ ಮಾಡೋದಿಲ್ಲ, ಹಾಲಿನ ಉತ್ಪನ್ನಗಳನ್ನ ಬಳಸೋದಿಲ್ಲ ಅಂತ ಹೇಳಿ ಬೇಕರಿ ಮಾಲೀಕರು ಪಟ್ಟು ಹಿಡಿದು ಕೂತಿರುವಂತದ್ದು. ಇನ್ನು ಬೇಕರಿ ಮಾಲೀಕರನ್ನೇ ಮಾತನಾಡಿಸ್ತಾ ಹೋಗ್ತೀನಿ.
ಸರ್, ಈಗ ಸರ್ ಪ್ರಮುಖವಾಗಿ ಇವತ್ತಿನಿಂದ ಅನಿರ್ದಿಷ್ಟ ಅವಧಿ ಪ್ರತಿಭಟನೆಗೆ ಕರೆಯನ್ನ ನೀಡಿದ್ದೀರಾ, ಏನಿದು ಮುಷ್ಕರ ಅಂತ ಹೇಳಿ?
ಮುಷ್ಕರ ಇದು ನಮಗೆ ಏನು ಶೋಕಾಸ್ ನೋಟಿಸ್ ಬಂದಿದೆ ಜಿ ಎಸ್ ಟಿಯಿಂದ, ಅದರ ಪರವಾಗಿ ನಾವು ಮುಷ್ಕರ ಮಾಡ್ತಾ ಇದ್ದೀವಿ. ನಮಗೆ ತುಂಬ ಇದು ಕಟ್ಟಲಿಕ್ಕೆ ಭರಿಸಲಾದಂಥ ಒಂದು ಇದು ಕೊಟ್ಟಿದ್ದಾರೆ. ಆದ್ದರಿಂದ ಅನಿರ್ದಿಷ್ಟ ಅವಧಿ ಮುಷ್ಕರ ಮಾಡ್ತೀವಿ. ಇಪ್ಪತ್ತೈದನೇ ತಾರೀಕು ಫ್ರೀಡಮ್ ಪಾರ್ಕಲ್ಲಿ ನಮ್ಮ ಪ್ರತಿಭಟನೆ ದೊಡ್ಡದಾಗಿರುತ್ತದೆ.
ಸರ್, ಈಗ ಇವತ್ತು ಬ್ಲ್ಯಾಕ್ ಕಾಫಿ ಮತ್ತೆ ಬ್ಲ್ಯಾಕ್ ಟೀ ಮಾತ್ರನಾ?
ಮಾತ್ರ black tea, black coffee, Nandini ಉತ್ಪನ್ನಗಳು ಯಾವುದು ನಾವು ಮಾರಾಟ ಮಾಡ್ತಾ ಇಲ್ಲ. ಈಗ ನಾವು ಹಾಲುಗಳನ್ನು ಯಾವುದು ಮಾರಾಟ ಮಾಡ್ತಾ ಇಲ್ಲ. ಇವತ್ತು ಇಲ್ಲ, ನಾಳೆ ಇಲ್ಲ. ನಾಳೆ ಬಿಡಿ ಸಿಗರೇಟ್ ಎಲ್ಲ ಸ್ಟಾಪ್ ಮಾಡಬೇಕಂತ ಇದ್ದೀವಿ ನಾವು, ಎಲ್ಲ ಬಂದ್ ಮಾಡ್ತಾ ಇದ್ದೀವಿ. ಇಪ್ಪತ್ತೈದನೇ ತಾರೀಕು ಪ್ರತಿಭಟನೆ ಇದೆ ನಮ್ಮದು.
ತುಂಬ ಕಷ್ಟ ಆಗುತ್ತೆ ಇವ್ರೆ. ಟೀ ಕಾಫಿ ಇಲ್ಲಾಂದರೆ ಬದುಕಕ್ಕೆ ಆಗಲ್ಲ. ಕೆಲವು ಟೈಮ್ ಬೆಳಗ್ಗೆ ಬೇಕೇ ಬೇಕು, ಏಳು ಗಂಟೆಗೆ, ಸುಮಾರು ಏಳು ಗಂಟೆಗೆ ಬೇಕು, ಮಧ್ಯಾಹ್ನ ಬೇಕು ಕೆಲವೊಬ್ಬರಿಗೆ, ಕೆಲವೊಬ್ರಿಗೆ ಸಂಜೆ ಬೇಕು, ಮೂರು ಟೈಮು ಬೇಕೇ ಬೇಕು ಟೀ ಕಾಫಿ. ಅದು ಬೇಕಾದ್ರೆ ಬಿಸ್ಕೆಟು ಬನ್ನು ಅದು ತಿನ್ಕೊಂಡು ಹೋಗ್ತಾರೆ. ನನ್ನ ನಾನಂತಲ್ಲ, ಸುಮಾರು ಒಂದು ಹತ್ತರಿಂದ ನೂರು ಜನ ಡೈಲಿ ತಿಂತಾರೆ.
ಸರ್, ಈಗ ಬ್ಲ್ಯಾಕ್ ಕಾಫಿ ನಿಮ್ಗೆ ಸ್ಯಾಟಿಸ್ಫೈ ಮಾಡುತ್ತಾ ಅಥವಾ ಬ್ಲ್ಯಾಕ್ ಟೀ ನಿಮ್ಗೆ ಸ್ಯಾಟಿಸ್ಫೈ ಮಾಡುತ್ತಾ ಅಂತ?
ಕೆಲವೊಬ್ರಿಗೆ ಸ್ಯಾಟಿಸ್ಫೈ ಮಾಡುತ್ತೆ, ಫಿಫ್ಟಿ ಫಿಫ್ಟಿ ಹೇಳೋಕ್ಕಾಗಲ್ಲ. ನನಗೆ ವಿತ್ ಮಿಲ್ಕೇ ಬೇಕು, ನಮಗೆ ವಿತ್ ಟೀನೇ ಎಲ್ಲ ಮಿಲ್ಕ್ ಬೇಕು. ಬೇರೆ ಬೇರೆಯವ್ರಿಗೆಲ್ಲ ಬ್ಲ್ಯಾಕ್ ಕಾಫಿ ಬ್ಲ್ಯಾಕ್ ಟೀ ನಡೆಯುತ್ತೆ ಕೆಲವೊಬ್ಬರಿಗೆ, ರೇರ್ ಕೇಸ್ ಯಾವುದೋ ಒಂದು ಐದರಿಂದ ಹತ್ತು ಪರ್ಸೆಂಟು. ಇನ್ನು ಮಿಕ್ಕಿದವ್ರಿಗೆಲ್ಲ ಹಾಲು ಬೇಕೇ ಬೇಕಿದ್ರೆ ಡೈಲಿ ಬೆಳಗ್ಗೆ ಐದು ಲೀಟ್ರು ಒಂದು ಲೀಟ್ರ್ ಹಾಲು ಬೇಕೇ ಬೇಕು. ಹಾಲಿಲ್ಲ ಅಂದರೆ ಮನೆಗೆ ಹೋಗಲ್ಲ.
ಇದಿಷ್ಟು ಒಂದೆಡೆ ವ್ಯಾಪಾರಿಗಳ ಮಾತು. ನಾವು ಅನಿರ್ದಿಷ್ಟ ಅವಧಿ ಅವಧಿಯವರೆಗೆ ಈ ರೀತಿಯಾಗಿ ಹಾಲಿನ ಉತ್ಪನ್ನಗಳನ್ನ ಟೀ ಮತ್ತೆ ಕಾಫಿ ಇಲ್ಲ ಅಂತ ಹೇಳಿದ್ರೆ ಅದು ಮುಂಜಾನೆನೆ ಅನಿಸೋದಿಲ್ಲ ಅಂತ ಹೇಳಿ ಕೂಡ ಗ್ರಾಹಕರು ಹೇಳ್ತಾ ಇರುವಂತದ್ದು. ಕ್ಯಾಮ್ರಾ ಪರ್ಸನ್ ರಾಕೇಶ್ ಜೊತೆಗೆ ಚರಣ್, Guarantee News, ಬೆಂಗಳೂರು.